ಪ್ರೀತಿಯ ವೀಕ್ಷಕರಿಗೆ ವಿಷನ್ 24 ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಕಾಳಿ ಎಂಬ ಟಗರಿನ ಕುರಿತಾಗಿ ತಿಳಿಯೋಣ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಬೆಳ್ಳೋಡಿಯ ರಾಘವೇಂದ್ರ ಅವರ ಮಾಲೀಕತ್ವದ ಕಾಳಿ ಟಗರು ರಾಜ್ಯ ಮಟ್ಟದಲ್ಲಿ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ತುಂಬ ಫೇಮಸ್ ಆಗಿದ್ದಂತಹ ಟಗರು. ಈ ಒಂದು ಟಗರು ಕಾಳಗಕ್ಕೆ ಬಂದರೆ ಜನ ಒಂದು ರೀತಿ ಸಾಗರದೋಪಾದಿಯಲ್ಲಿ ಸೇರ್ತಾಯಿದ್ರು. ಹಾಗೆ ಈ ಟಗರನ್ನ ಮನೆ ಮಗನಂತೆ ಸಾಕಿದ್ದಂತಹ ರಾಘವೇಂದ್ರ ಅವರು ಹಲವು ವರ್ಷಗಳಿಂದ ಪ್ರೀತಿಯಿಂದ ಇದನ್ನು ಸಾಕಿದರು. ಕೆಲವು 8 ವರ್ಷಗಳಿಂದ ಸೋಲಿಲ್ಲದ ಸರದಾರನಾಗಿ ಮೆರೆದಿದ್ದಂತಹ ಬೆಳ್ಳೂಡಿಯ ಕಾಳಿ ಈಗ ಸಾವನ್ನಪ್ಪಿದೆ. ಅಂದರೆ ಅನಾರೋಗ್ಯದ ಕಾರಣದಿಂದಾಗಿ ಸಾವನ್ನು ಅಪ್ಪಿದೆ. ಈ ಕಾಳಿಯ ವಿಶೇಷ ಏನಪ್ಪ ಅಂದರೆ, ಈ ಒಂದು ಕಾಳಿ ಟಗರು ಯಾವುದೇ ಒಂದು ಅಖಾಡಕ್ಕೆ ಇಳಿಬೇಕಾದ್ರೆ ಕಾಗಿನೆಲೆ ಶ್ರೀ ನಿರಂಜನ ನಂದಪುರಿ ಸ್ವಾಮೀಜಿಗಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಕಾಳಗಕ್ಕೆ ಹೋಗ್ತಾಯಿತ್ತು. ಹಾಗೆಯೇ ಶ್ರೀಗಳಿಗೂ ಸಹ ಇದು ಅಚ್ಚುಮೆಚ್ಚಿನ ಟಗರಾಗಿತ್ತು. ಹಾಗೆ ರಾಜ್ಯಾದ್ಯಂತ ಸಾವಿರಾರು ಅಭಿಮಾನಿಗಳನ್ನು ಇದು ಹೊಂದಿತ್ತು. ಸುಮಾರು 6 ಬೈಕು, ಹಣ, ಬಂಗಾರ, ಬೆಳ್ಳಿ ಹಲವು ಪ್ರಶಸ್ತಿಗಳನ್ನ ಇದು ತನ್ನದಾಗಿಸಿಕೊಂಡಿತ್ತು. ಹಾಗೆ ಈ ಒಂದು ಕಾಳಿ ಟಗರನ್ನು 10 ಲಕ್ಷಕ್ಕೆ ಮಾರಿ ಅಂತ ಹೇಳಿ ಕೇಳಿಕೊಂಡಾಗ ಇದರ ಮಾಲೀಕರಾದಂತಹ ರಾಘವೇಂದ್ರ ಅವರು ಯಾವುದೇ ಕಾರಣಕ್ಕೂ ಅದನ್ನು ಮಾರಾಟವನ್ನು ಮಾಡಿರಲಿಲ್ಲ. ಹಾಗೆ ಈ ಬೆಳ್ಳೋಡಿ ಕಾಳಿ ತುಂಬ ಹೆಸರುವಾಸಿಯಾದಂತಹ ಟಗರು, ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಂತಹ ಟಗರು ಇಂದು ಅನಾರೋಗ್ಯದ ಕಾರಣದಿಂದಾಗಿ ಮರಣವನ್ನು ಅಪ್ಪಿದೆ. ದಾವಣಗೆರೆಯಲ್ಲಿರ್ತಕ್ಕಂಥ ಪಶು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಇದಕ್ಕೆ ಕೊಡಿಸಲಾಗ್ತಿತ್ತು. ಸೋಮವಾರ ಇನ್ನೇನು ಅದಕ್ಕೆ ಲ್ಯಾಬ್ ರಿಪೋರ್ಟು ಹೊರಬರಬೇಕಾಗಿತ್ತು. ಅಷ್ಟರೊಳಗೆ ಅದು ಕೊನೆಯ ಉಸಿರನ್ನು ಹೇಳ್ತಿದೆ. ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಈಗ ಆ ಒಂದು ಕಾಳಿಯ ಟಗರು ಮನೆ ಮುಂದೆ ನಿಂತಿದೆ. ಅದರ ಅಂತ್ಯಕ್ರಿಯೆ ಕೂಡ ನಡೀತಾ ಇದೆ. ಹಾಗೆ ಅಪಾರ ಅಭಿಮಾನಿಗಳು ಈ ಒಂದು ಕಾಳಿ ಟಗರಿನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕರು ದುಃಖದಿಂದಲೇ ಈ ಒಂದು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಇಡೀ ದಾವಣಗೆರೆ ಜಿಲ್ಲೆಯ ಒಂದು ರೀತಿಯಲ್ಲಿ ಸ್ತಬ್ಧವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಕಾಳಿ ಟಗರು ಈ ಒಂದು ದಾವಣಗೆರೆಗೆ ಒಂದು ಉತ್ತಮವಾದ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿತ್ತು. ಅಂದರೆ ದಾವಣಗೆರೆ ಬೆಳ್ಳೋಡಿ ಕಾಳಿಯಿಂದಲೇ ತುಂಬ ಫೇಮಸ್ ಆಗಿತ್ತು ಇತ್ತೀಚಿನ ದಿನಗಳಲ್ಲಿ.